ನಮ್ಮ ಮಕ್ಕಳ ಸ್ಕಿನ್ ತುಂಬಾ ಚೆನ್ನಾಗಿರಬೇಕು, ಸಾಫ್ಟ್ ಆಗಿರಬೇಕು, ಸ್ಮೂತ್ ಆಗಿರಬೇಕು, ಯಾವುದೇ ರ್ಯಾಷಸ್ ಆಗಬಾರ್ದು. ಹಾಗೆಯೇ ಅವರು ದೊಡ್ಡವರಾಗ್ತಾ ಆಗ್ತಾ ತುಂಬಾ ಒಳ್ಳೆ ಕಲರ್ ಬರಬೇಕು, ಚೆನ್ನಾಗಿ ಬೆಳ್ಳಗಿರಬೇಕು ಅಂತಂದರೆ ಈ ಎರಡು ಇಂಗ್ರೀಡಿಯೆಂಟ್ಸ್ ಸಾಕು, ಯಾವುದೇ ಸೋಪು ಬೇಡ. ಹೇಗೆ ಏನು ಅಂತ ಗೊತ್ತಾಗಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮಕ್ಕಳ ಸ್ಕಿನ್ ಇದೆಯಲ್ವ, ತುಂಬಾ ಸೆನ್ಸಿಟಿವ್, ನಾವು ತುಂಬಾ ಕೇರ್ಫುಲ್ಲಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಇಲ್ಲದಿದ್ದರೆ ದೊಡ್ಡವರಾಗ್ತಾ ಇದ್ದಾಗೆ ಸ್ಕಿನ್ ಟೋನ್ ಚೇಂಜ್ ಆಗ್ಬೋದು, ಅಥವಾ ಬೇರೆ ಏನಾದರೂ ರ್ಯಾಷಸ್ ಈ ಥರ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಈ ಸೋಪೆಲ್ಲ ಹಾಕಿ ಮಕ್ಕಳ ಸ್ಕಿನ್ನನ್ನು ಹಾಳು ಮಾಡೋ ಬದಲು ನ್ಯಾಚುರಲ್ ಆಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಮಕ್ಕಳನ್ನು ಸ್ನಾನ ಮಾಡಿಸಿದರೆ ಅಥವಾ ಮುಖ ತೊಳೆಯೋಕ್ಕೆ ಯೂಸ್ ಮಾಡಿದರೆ ಮಕ್ಕಳ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸ್ಮೂತಾಗಿ ವೈಟ್ ಕೂಡ ಆಗುತ್ತೆ, ಹಾಗೆಯೇ ನೀಟಾಗಿ ಪ್ರೊಟೆಕ್ಟ್ ಆಗುತ್ತಾ ಬರುತ್ತೆ. ಇವತ್ತು ಅಂಥದ್ದೇ ಒಂದು ಸೂಪರ್ ಆಗಿರುವಂಥ ಸ್ಕ್ರಬ್ಬನ್ನು, ಸ್ಕ್ರಬ್ಬಲ್ಲ ಅಂದರೆ ಮೈ ಉಜ್ಕೊಳ್ಳೋಕೆ ಒಂದು ಸೋಪ್ ಟೈಪ್ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಮಿಕ್ಸನ್ನು ವಿಡಿಯೋ ಪೂರ್ತಿಯಾಗಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ಎಲ್ರಿಗೂ. ತುಂಬಾ ಸಿಂಪಲ್ ಆಗಿರುವಂಥ ಎರಡು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ ನೋಡಿ. ಇದಕ್ಕೆ ಬೇಕಾಗಿರುವಂಥ ಮೇಯ್ನ್ ಅಂತಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ನಿಮಗೆಲ್ರಿಗೂ ಗೊತ್ತಿರೋ ಥರ ಇದೇನು ಗೊತ್ತಾ, ಕಡಲೆ ಹಿಟ್ಟು. ಜಸ್ಟ್ ನೀವು ಸ್ನಾನ ಮಾಡಿಸುವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳಿ. ಕಡಲೆ ಹಿಟ್ಟು ಇನ್ನೊಂದು ಏನು ಅಂತಂದರೆ ತರಿ ತರಿ ಬರುತ್ತೆ ನೋಡಿ, ಆ ಥರದ್ದು ಬೇಡ. ನೈಸ್ ಆಗಿರುವಂಥ ಸಾಫ್ಟ್ ಆಗಿರುವಂಥ ಕಡಲೆ ಇರುತ್ತೆ ಹಿಟ್ಟು ಇರುತ್ತೆ ನೋಡಿ, ಅದನ್ನ ತಗೊಳ್ಳಿ. ಇನ್ನೊಂದು ಏನು ಅಂತಂದರೆ ನೀವು ಅಂಗಡಿಯಿಂದ ತರೋ ಬದಲು ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹುರಿಗಡಲೆ ಇರುತ್ತಲ್ವ, ಹುರಿಗಡಲೆಯಿಂದನೇ ಅದನ್ನ ಗ್ರೈಂಡ್ ಮಾಡಿ ಕಡಲೆ ಹಿಟ್ಟನ್ನು ಮಾಡುವಂಥದ್ದು. ನೀವು ಹುರಿಗಡಲೆನ ತಗೊಂಬಂದು ನೀಟಾಗಿ ಗ್ರೈಂಡ್ ಮಾಡಿ ಆರ್ಗ್ಯಾನಿಕ್ ಆಗಿ ಮನೇಲಿ ಇಟ್ಕೊಂಡ್ರೆ ಅದರಲ್ಲಿ ಯಾವುದಾದ್ರೂ ಮಿಕ್ಸ್ ಇರುತ್ತೋ ಅನ್ನೋ ಭಯ ನಮಗೆ ಇರಲ್ಲ. ಇದನ್ನ ನೀವು ಒಂದು ಸರಿ ಮಾಡಿ ಒಂದು ಸರಿಗೆ ಅಪ್ಲೈ ಮಾಡ್ಬೋದು. ಒಂದು ಸರಿ ಮಾಡಿ ಒಂದು ವಾರಗಟ್ಟಲೆ ಇಡ್ಲಿಕ್ಕೆ ಆಗಲ್ಲ, ಯಾಕಂತಂದರೆ ಆವಾಗವಾಗ ಫ್ರೆಶ್ ಆಗಿದ್ದರೆ ಒಳ್ಳೆಯದು. ಆದ್ದರಿಂದ ಒಮ್ಮೆ ಸ್ನಾನ ಮಾಡುವಾಗ ಒಂದು ಸ್ಪೂನು ಅಥವಾ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳಿ. ಇದನ್ನ ನೀವು ಒಂದು ನಾಲ್ಕು ವರ್ಷದ ಮೇಲಿನ ಮಕ್ಕಳಿಗೆ ಯೂಸ್ ಮಾಡಿ, ಚಿಕ್ಕ ಮಕ್ಕಳಿಗೆ ಬೇಡ. ನಾಲ್ಕು ವರ್ಷದ ಚಿಕ್ಕ ಮಕ್ಕಳಿಗೆ ಏನೂ ತೊಂದರೆ ಇಲ್ಲ, ಕಡಲೆ ಹಿಟ್ಟಿಂದ ಏನೂ ತೊಂದರೆ ಇಲ್ಲ, ಬಟ್ ಬೇಡ ಅಂತಷ್ಟೇ. ಒಂದು ನಾ ಮೂರು ನಾಲ್ಕು ವರ್ಷದ ಮೇಲಿನ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಒಂದು ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ತಗೊಂಡು ಇದಕ್ಕೆ ಬೇರೇನು ಹಾಕಲಿಕ್ಕಿಲ್ಲ. ದನದ ಹಾಲಿದೆಯಲ್ವ, ಕಾಯಿಸಿ ತಣ್ಣಗಾಗಿರುವಂಥ ಹಾಲನ್ನು ನೀವು ಯೂಸ್ ಮಾಡಿ. ನೀವು ಒಂದು ಇದು ಎಷ್ಟು ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕ್ಕೊಳ್ಳಿ. ನೋಡಿ, ಹಾಲನ್ನು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಪೇಸ್ಟ್ ಥರ ಆಗಬೇಕು, ಇದಕ್ಕಿಂತ ಒಂಚೂರು ದಪ್ಪ ಇದ್ದರೂ ಏನೂ ತೊಂದರೆ ಇಲ್ಲ. ತುಂಬ ದಪ್ಪ ಬೇಡ, ಯಾಕಂತಂದರೆ ನೀಟಾಗಿ ನಮಗೆ ಮೈಗೆ ಹಚ್ಚಿಬಿಟ್ಟು ತಿಕ್ಕೋದಿಕ್ಕೆ ಬರಲ್ಲ.
ನೋಡಿ, ಇಷ್ಟೇ. ಇದನ್ನ ನೀಟಾಗಿ ಕಲಿಸ್ಕೊಂಡು ನಾವು ಸ್ನಾನ ಮಾಡುವಾಗ ಮೈ ಪೂರ್ತಿ ಹಚ್ಚಿಬಿಟ್ಟು ತಿಕ್ಕಿ ತೊಳೆದು ಸ್ನಾನ ಮಾಡಿಸ್ಬೋದು. ಯಾವುದೇ ನೀವು ಮಾರ್ಕೆಟಿಂದ ಯಾವುದೇ ಬ್ರ್ಯಾಂಡ್ ಶಾಪ್ ಸೋಪ್ ತಗೊಂಡ್ರೂ ಕೂಡ ಅದಕ್ಕೆ ಯಾವ ಥರ ಆಯಿಲ್ ಅಥವಾ ಯಾವ ಥರ ಫ್ರ್ಯಾಗ್ರೆನ್ಸ್ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮಕ್ಕಳ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಅವುಗಳನ್ನು ಯೂಸ್ ಮಾಡೋದ್ರಿಂದ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ, ಸ್ಕಿನ್ ಡಿಸೀಸ್ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಇದು ನ್ಯಾಚುರಲ್ ಆಗಿರುವಂಥ ಹಾಲು ಮತ್ತು ಕಡಲೆ ಹಿಟ್ಟಿಂದ ಮಾಡಿರುವಂಥ ಈ ಪೇಸ್ಟನ್ನು ಹಚ್ಕೊಂಡು ಸ್ನಾನ ಮಾಡಿದರೆ ಸ್ಕಿನ್ ಪ್ರೊಟೆಕ್ಟ್ ಆಗಿರುತ್ತೆ. ಇನ್ನೊಂದು ಏನು ಗೊತ್ತಾ, ಈ ಕಡಲೆ ಹಿಟ್ಟು ಮತ್ತು ಹಾಲಲ್ಲಿ ಸ್ಕಿನ್ನನ್ನು ಸ್ಕಿನ್ ಕಲರ್ ಇರುತ್ತಲ್ವ, ಅದನ್ನ ಲೈಟ್ ಮಾಡುವಂಥದ್ದು, ಅಂದರೆ ಒಂದು ಸ್ವಲ್ಪ ಕಪ್ಪಿದ್ರೆ ಒಂಚೂರು ಬೆಳ್ಳಗೆ ಮಾಡುವಂಥ ಪ್ರಾಪರ್ಟೀಸ್ ಇರುತ್ತೆ. ಸ್ಕಿನ್ ಡಿಸೀಸ್ ಏನಾದರೂ ಇದ್ದರೆ ಅದನ್ನ ಕೂಡ ಕ್ಯೂರ್ ಮಾಡುವಂಥ ಪ್ರಾಪರ್ಟೀಸ್ ಇರುತ್ತೆ. ಹಾಲು ಯಾವಾಗಲೂ ಅಷ್ಟೇ, ನಾವು ಗಾಯಕ್ಕೆಲ್ಲ ಸ್ವಲ್ಪ ಈ ಥರ ಉರಿ ಇರುವ ಹತ್ರ ಹಚ್ಚಿದರೆ, ನವೆ ಇರುವ ಹತ್ರ ಹಚ್ಚಿದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ತುಂಬಾ ಒಳ್ಳೆಯದು. ಕಡಲೆ ಹಿಟ್ಟು ಸ್ಕಿನ್ನನ್ನು ಸಾಫ್ಟಾಗಿ ಕೂಡ ಮಾಡುತ್ತೆ. ಆದ್ದರಿಂದ ನೀವು ಸೋಪಿನ ಬದಲು ಇದನ್ನ ಯೂಸ್ ಮಾಡಿರಿ, ದಿನಾ ಮಕ್ಕಳಿಗೆ ಸ್ನಾನ ಮಾಡಿಸ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ. ಬಟ್ ಒಂದು ಪ್ರಿಕಾಷನ್ ಏನು ತಗೊಳ್ಳಿ ಅಂತಂದರೆ, ಕಡಲೆ ಹಿಟ್ಟನ್ನು ಆದಷ್ಟು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಆವಾಗ ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಿಂದ ಯೂಸ್ ಮಾಡ್ಬೋದು. ಇದರ ಜೊತೆಗೆ ಇನ್ನೊಂದು ಟಿಪ್ಸನ್ನು ಹೇಳ್ತೀನಿ. ಅದೇನು ಅಂತಂದರೆ, ಮಕ್ಕಳಿಗೆ ಯಾವತ್ತೂ ಕೂಡ ಅಷ್ಟೇ ತುಂಬ ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಬೇಡಿ. ಉಗುರು ಬೆಚ್ಚ ಅಥವಾ ಒಂದು ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ಅಷ್ಟೇ ಸ್ನಾನ ಮಾಡಿ. ಯಾಕಂತಂದರೆ ಸ್ಕಿನ್ ಸೇಫಾಗಿ ಉಳಿಯುತ್ತೆ. ನೀವು ತುಂಬ ಬಿಸಿ ನೀರಲ್ಲಿ ಮಕ್ಕಳಿಗೆ ಸ್ನಾನ ಮಾಡಿಸಿದ್ದೀರಿ ಅಂತಂದರೆ ಸ್ಕಿನ್ ಸೆಲ್ಸ್ ಇದೆಯಲ್ವ, ಅದು ಡ್ಯಾಮೇಜ್ ಆಗುತ್ತೆ. ಆದ್ದರಿಂದ ಉಗುರು ಬೆಚ್ಚಗಿನ ನೀರಲ್ಲೇ ಸ್ನಾನ ಮಾಡಿಸ್ಬೇಕು. ಒಂದು ಸರಿ ಇದನ್ನ ದೇಹ ಪೂರ್ತಿ ಹಚ್ಚಿ ತೊಳೆದ್ರೆ ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆದು ಎರಡು ಸರಿ ಕ್ಲೀನ್ ವಾಟರಲ್ಲಿ ತೊಳೆಯಿರಿ. ಸೊ ಇದು ಇವತ್ತು ನಾನು ಮಕ್ಕಳಿಗೋಸ್ಕರ ಕೊಡ್ತಾ ಇರುವಂಥ ಒಂದು ಅದ್ಭುತವಾಗಿರುವಂಥ ಟಿಪ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಇದರಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ಬೋದು. ಬೇರೆಯವ್ರಿಗೆ ಶೇರ್ ಮಾಡಲಿಕ್ಕೆ ಕೂಡ ಮರೆಯಬೇಡಿ. ಹಾಗೆಯೇ ನಮ್ಮ ಈ ಪ್ರಯತ್ನನ ಸಪೋರ್ಟ್ ಮಾಡಲಿಕ್ಕೆ ಮರೆಯಬೇಡಿ. Thanks ಎಲ್ರಿಗೂ.